ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಕ್ಕಳಿಗೆ ಇಷ್ಟ ಆಗುವಂಥ donutsನ ಮಾಡಿ ತೋರಿಸ್ತಾ ಇದ್ದೀನಿ. ನಾವು ಹೊರಗಡೆ ಬೇಕ್ರಿಯಿಂದ ತಂದುಕೊಡೋ ಬದಲು ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ನಾವು ಮಾಡಿರೋ ಅನ್ನೋ ಖುಷಿ ನಮಗೂ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡೋಣ. ಮೊದಲು ನಾನು ಒಂದು ಬೌಲ್ಗೆ ಡ್ರೈ ಈಸ್ಟ್ ಹಾಕೋತಾ ಇದ್ದೀನಿ. ಇದು ಅಂಗಡಿಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ. ಇದನ್ನು 1 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಾನು ಮಾಡೋ ಕ್ವಾಂಟಿಟಿಗೆ 1 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ 4 ಟೇಬಲ್ ಸ್ಪೂನಷ್ಟು ಸಕ್ಕರೆ ಮತ್ತು 1 ಲೋಟ ಹಾಲು ಹಾಕ್ತಾಯಿದ್ದೀನಿ. ನಂಗೆ ಇಷ್ಟೇ ಸಾಕಾಗುತ್ತೆ, ಎಕ್ಸ್ಟ್ರಾ ಹಾಲೇನು ಬೇಕಾಗಲ್ಲ. ನೆಕ್ಸ್ಟ್ ಇವಾಗ ಇದನ್ನು ಸಕ್ಕರೆ ಮತ್ತು ಈಸ್ಟು ಹಾಲು ಎಲ್ಲನೂ ಮಿಕ್ಸ್ ಮಾಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು 1 ಅವರ್ ಎತ್ತಿಡ್ತಾ ಇದ್ದೀನಿ. ಇದು ಸೆಟ್ ಆಗಬೇಕು, ಮ್ಯಾರಿನೇಟ್ ಆಗಬೇಕು ಅಂತೇಳಿ 1 ಅವರ್ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟು 1 ಅವರ್ ಆದಮೇಲೆ ಒಂದು ಬಾಣಲೆಗೆ 2 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಸಾರಿ, 4 ಕಪ್ಪಲ್ಲ, 2 ಕಪ್ಪಷ್ಟು ಮೈದಾ ಹಿಟ್ಟು, 2 ಟೇಬಲ್ ಸ್ಪೂನಷ್ಟು ಬೆಣ್ಣೆ. ನೀವು ಬೆಣ್ಣೆ ಇಲ್ಲ ಅಂದರೆ ತುಪ್ಪನ ಹಾಕೋಬೋದು, ಎಣ್ಣೆನೂ ಹಾಕೋಬೋದು. ಜೊತೆಗೆ ಇವಾಗ ನಾವು ಮ್ಯಾರಿನೇಟ್ ಮಾಡಿದ್ದೀವಲ್ಲ ಹಾಲು, ಅದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ನಾನು ಹಾಲು ಫುಲ್ ಎಲ್ಲ ಹಾಲು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು ಇವಾಗಲೇ. ಮತ್ತೆ ನಾವು ಅದನ್ನು 1 ಅವರ್ ಎತ್ತಿಟ್ಟ ಮೇಲೆ ಮತ್ತೆ ನಾದಂಗಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಮತ್ತೆ ಇನ್ನೂ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ನಾದಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ 1 ಅವರ್ ಎತ್ತಿಡ್ತಾ ಇದ್ದೀನಿ. ಇದು ಮತ್ತೆ ಉಬ್ಬಬೇಕಿದು ಬನ್ ಥರ ಉಬ್ಬಬೇಕು. ಅದಕ್ಕೆ ನಾನು 1 ಅವರ್ ಎತ್ತಿಡ್ತಾ ಇದ್ದೀನಿ, ಸಾಫ್ಟ್ ಆಗಬೇಕು ಅಂತೇಳಿ. ನೋಡಿ ಇವಾಗ ನಾನು ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟು 1 ಅವರ್ ಆದಮೇಲೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ, ಬನ್ ಥರ ಬಂದಿದೆ ನೋಡಿ. ಈ ಥರ ಬಂದಮೇಲೆ ಮತ್ತೆ ನಾವು ಇದನ್ನು ನಾದಂಗಿಲ್ಲ, ಮತ್ತೆ ಕಲಸಂಗಿಲ್ಲ. ಇದೇ ಥರ ಉಂಡೆಗಳನ್ನ ಎತ್ಕೋಬೇಕು, ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕು. ಮತ್ತೆ ನಾದಿದ್ರೆ ಅದು ಬನ್ ಥರ ಬಂದಿರೋದೆಲ್ಲ ಹೊಂಟೋಗ್ಬಿಡುತ್ತೆ ಅಂತೇಳಿ ಇವಾಗ ನೋಡಿ ಈ ಥರ ಅಂದರೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ, ತುಂಬ ಸಣ್ಣ ಮಾಡಬೇಡಿ. ಇವಾಗ ನಾನು ಒಂದು ಬಟರ್ ಪೇಪರ್ ತಗೊಂಡು ಇವಾಗ ಉಂಡೆಗಳು ಮಾಡ್ಕೊಂಡಿದ್ದೆಲ್ಲ ಉಂಡೆಗಳನ್ನ ಒಂದೊಂದೇ ಎತ್ಕೊಂಡು ಈ ಥರ ನಾನು ಲೈಟಾಗಿ ಪ್ರೆಸ್ ಮಾಡ್ಬೇಕು. ಇದನ್ನು ಚಪಾತಿ ಥರ ಲಟ್ಟಿಸ್ಬಾರ್ದು ಮತ್ತು ಪೂರಿ ಥರ ಲಟ್ಟಿಸ್ಬಾರ್ದು, ಲೈಟಾಗಿ ಈ ಥರ ಪ್ರೆಸ್ ಮಾಡಿ. ಇವಾಗ ನಾನು ಒಂದು ವಾಟರ್ ಬಾಟಲ್ದು ಕ್ಯಾಪ್ ತಗೊಂಡಿದ್ದೀನಿ. ಆ ಕ್ಯಾಪ್ನ ನೋಡಿ ಈ ಥರ ಒಂದು ಕ್ಯಾಪ್ ತಗೊಂಡು ಇವಾಗ ಸೆಂಟ್ರಲ್ಲಿಟ್ಟು ಪ್ರೆಸ್ ಮಾಡಿದ್ರೆ ಅದು ಹೋಲಾಗುತ್ತೆ ನೋಡಿ. ಈ ಥರ ನಾನು ತೋರಿಸ್ತೀನಿ ಯಾವ ಥರ ಅಂತ. ಈ ಥರ ಮಾಡಿಬಿಟ್ಟು ಹಿಂದ್ಗಡೆಯಿಂದ ಒಂದು ಫಿಂಗರಲ್ಲಿ ಈ ಥರ ಮೇಲೆ ಎತ್ತಿದ್ರೆ ಬರುತ್ತೆ. ಆಮೇಲೆ ಮತ್ತೆ ಆ ಹಿಟ್ಟನ್ನು ಎತ್ತಿದ್ರು ಬಂದುಬಿಡುತ್ತೆ, ಅಂಟ್ಕೊಳ್ಳಲ್ಲ ನೋಡಿ ಈ ಥರ. ಮತ್ತೆ ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಈಸಿಯಾಗಿ ಮಾಡ್ಕೊಬೋದು. ಈ ಥರ ಉಂಡೆಗಳನ್ನ ಮಾಡಿ ಲೈಟಾಗಿ ಈ ಥರ ಪ್ರೆಸ್ ಮಾಡಿ ನಾವು ಅದರ ಸೆಂಟ್ರಲ್ಲಿ ಕ್ಯಾಪ್ನ ಹಾಕಬೇಕು ನೋಡಿ. ಈ ಥರ ಕ್ಯಾಪ್ ಹಾಕಿದಾಗ ಅದು ಚೆನ್ನಾಗಿ ಬರುತ್ತೆ. ಆಮೇಲೆ ಶೇಪು ಕೂಡ ಕರೆಕ್ಟಾಗಿ ಬರುತ್ತೆ. ನಾವು ಬೇರೆದ್ರಲ್ಲಿ ಮಾಡಿದ್ರೆ ಈ ಥರ ಶೇಪೆಲ್ಲ ಕರೆಕ್ಟಾಗಿ ಬರೋಲ್ಲ ಅಂತೇಳಿ ಈ ಥರ ನೋಡಿ. ಈ ಥರ ಇವಾಗ ಸೆಂಟ್ರಿಂದ ಕ್ಯಾಪ್ನ ಮೇಲೆ ಎತ್ತಿದ್ರೆ ಬರುತ್ತೆ ನೋಡಿ. ಇಷ್ಟೇ ಇವಾಗ ಹಿಟ್ಟು ಬಂದುಬಿಡುತ್ತೆ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಕೈಗೂ ಅಂಟ್ಕೊಳ್ಳಲ್ಲ ಹಿಟ್ಟು ನೋಡಿ ಯಾವ ಥರ ಬಂದಿದೆ. ಕೈಗೆ ಏನು ಎಣ್ಣೆ ಸವರ್ಕೊಂಡು ಎತ್ತುತ್ತಾ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಕಾದಿದೆ. ಎಣ್ಣೆನ ಹೈ ಫ್ಲೇಮಲ್ಲಿ ಕಾಯಿಸ್ಕೊಂಡು ಮತ್ತೆ ಕಮ್ಮಿ ಫ್ಲೇಮ್ ಮಾಡಿ ಇವಾಗ ಒಂದೊಂದೇ ಬೇಯಿಸ್ಕೋಬೇಕು ನೋಡಿ ಈ ಥರ.
ನಾನು ಒಂದು ಬಾಣಲಿ ಮೂರು ಮೂರು ಹಾಕಿದ್ದೀನಿ. ನೀವು ಬೇಕು ಅಂದರೆ ಒಂದು ಹಾಕೋಬೋದು, ಇಲ್ಲಾಂದರೆ ಎರಡು ಹಾಕೋಬೋದು. ಜಾಸ್ತಿ ಹಾಕಬೇಡಿ, ಮಿನಿಮಮ್ ಮೂರು ಹಾಕಿದ್ರು ಸಾಕು. ಯಾಕಂದರೆ ಅದು ಉಬ್ಬು ಬರಬೇಕಲ್ಲ, ಬೇಯಬೇಕಲ್ಲ ಅಂತೇಳಿ. ನೋಡಿ, ಇವಾಗ ಎರಡು ಸೈಡು ಬೇಯಿಸ್ಕೊಂಡಿದ್ದೀನಿ. ಕಮ್ಮಿ ಫ್ಲೇಮಲ್ಲಿ ಬೇಯಿಸಿದ್ರೆ ಒಳಗಡೆ ಹಿಟ್ಟೆಲ್ಲ ಬೇಯುತ್ತೆ. ನೋಡಿ, ನೆಕ್ಸ್ಟ್ ನಾನು ಇನ್ನೊಂದು ರೌಂಡು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಕಮ್ಮಿ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ಒಳಗಡೆ ಬೇಯಬೇಕು ಅಂದರೆ. ಈಗಲೇ ಮೊದಲೇ ಹೇಳ್ತಾ ಇದ್ದೀನಿ, ಇಲ್ಲಾಂದರೆ ಅದು ಬೇಯಲ್ಲ, ಆಮೇಲೆ ಒಳಗಡೆ ಹಸಿಟ್ಟಾಗೇ ಇರುತ್ತೆ. ನೋಡಿ, ಇವಾಗ ಎಲ್ಲ ಆಗಿದೆ. ನೆಕ್ಸ್ಟ್ ಇವಾಗ ನಾನು ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೊಳ್ಳೋದು ತೋರಿಸ್ತೀನಿ. ಒಂದು 50 ಗ್ರಾಮ್ ಚಾಕ್ಲೇಟ್ ತಗೊಂಡು ಇದನ್ನು ಸಣ್ಣಕ್ಕೆ ಕಟ್ ಮಾಡಿ ಮೆಲ್ಟ್ ಮಾಡ್ಕೋಬೇಕು. ಸಣ್ಣ ಕಟ್ ಮಾಡಿದ್ರೆ ಬೇಗ ಮೆಲ್ಟ್ ಆಗುತ್ತೆ ಅಂತೇಳಿ ಈ ಥರ ಕಟ್ ಮಾಡಿ ಮೆಲ್ಟ್ ಮಾಡೋದು. ನೋಡಿ, ಇವಾಗ ಒಂದು ಪಾತ್ರೆಗೆ ಬಿಸಿನೀರು ಕಾಯೋಕೆ ಇಟ್ಟಿದೆ. ಅದಕ್ಕೆ ಇವಾಗ ಒಂದು ಬೌಲ್ನ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಚಾಕ್ಲೇಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಅದು ಮೆಲ್ಟ್ ಆಗುತ್ತೆ. ಈಗ ಮೆಲ್ಟ್ ಆಗಿದೆ ನೋಡಿ. ಇವಾಗ ನಾವು ಡೊನಟ್ಸ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ. ಒಳ್ಳೆ ಕ್ವಾಲಿಟಿ ಚಾಕ್ಲೇಟ್ ಆದರೆ ಈ ಥರ ಮೆಲ್ಟ್ ಆಗುತ್ತೆ. ಇವಾಗ ನಾವು ಡೊನಟ್ಸ್ ಮಾಡಿದ್ವಲ್ಲ, ಅದನ್ನು ಈ ಥರ ಚಾಕ್ಲೇಟ್ಗೆ ಡಿಪ್ ಮಾಡಬೇಕು. ಒಂದು ಸೈಡ್ ಮಾತ್ರ ಡಿಪ್ ಮಾಡಬೇಕು, ಎರಡು ಸೈಡು ಅಲ್ಲ, ಒಂದು ಸೈಡ್ ಡಿಪ್ ಮಾಡಿ ಇವಾಗ ಇದಕ್ಕೆ ನಾನು ಸ್ಪ್ರಿಂಕಲ್ ಹಾಕ್ತಾಯಿದ್ದೀನಿ. ನಾವು ಕೇಕ್ ಡೆಕೋರೇಷನ್ಗೆ ಅಂತ ತಂದು ಇಟ್ಕೊಂಡಿರ್ತೀವಲ್ಲ, ಆ ಸ್ಪ್ರಿಂಕಲ್ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನನ್ನ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತೇಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೊಂದಕ್ಕೆ ನಾನು ಬಾಲ್ ಹಾಕ್ತೆ, ವೈಟ್ ಕಲರ್ ಬಾಲ್ ಹಾಕ್ತಾಯಿದ್ದೀನಿ ನೋಡಿ ಚಾಕ್ಲೇಟು. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಈ ಥರ ಇಷ್ಟ ಆಗುತ್ತೆ ಅಂತೇಳಿ ನಾನು ಮಾಡಿದೆ. ನೆಕ್ಸ್ಟು ನಾನು ಇನ್ನೊಂದು ಬ್ಯಾಚ್ಗೆ ನಾನು ಸಕ್ಕರೆ ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಮತ್ತು ಸಕ್ಕರೆ ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬೇಕ್ರಿಗಳಲ್ಲಿ ಹೊರಗಡೆ ತಂದು ಕೊಡೋ ಬದಲು ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇದು ಮಾಡೋಕ್ಕೆ ಮೊಟ್ಟೆ ಬೇಡ, ಏನು ಬೇಡ, ತುಂಬ ಚೆನ್ನಾಗಿ ಮಾಡ್ಕೋಬೋದು ನೋಡಿ. ಪ್ಲೀಸ್ ಇಷ್ಟ ಆದರೆ ಶೇರ್ ಮಾಡಿ.